ಕಾರ್ತಿಕ ಮಾಸದಲ್ಲಿ ಯಾವ ಮನುಷ್ಯ ಈ ಮೂರು ವಸ್ತುಗಳನ್ನು ದಾನ ಮಾಡುತ್ತಾನೋ, ನಂಬಿಕೆಯಿಂದ ಹೇಳುತ್ತೇನೆ, ಅವನ ಜೀವನದಲ್ಲಿ ಎಂದೂ ಬಡವನಾಗಿರುವುದಿಲ್ಲ. ಸಹೋದರರೇ, ಕಾರ್ತಿಕ ಮಾಸದ ಸಮಯವು ಆ ದಿವ್ಯ ಅವಕಾಶವಾಗಿದೆ, ಯಾವಾಗ ಭಗವಾನ್ ಸ್ವತಃ ಭೂಮಿಯ ಮೇಲೆ ಇಳಿದು ತಮ್ಮ ಭಕ್ತರ ಮನೆಗೆ ಬರುತ್ತಾರೆ. ಈ ಮಾಸ ಕೇವಲ ಪೂಜೆ ಅಥವಾ ಉಪವಾಸದ್ದಲ್ಲ, ಬದಲಿಗೆ ಆತ್ಮವನ್ನು ಶುದ್ಧೀಕರಿಸುವ ಮತ್ತು ಜೀವನದ ಪಾಪಗಳನ್ನು ನಾಶ ಮಾಡುವ ಅವಕಾಶವಾಗಿದೆ. ಹೇಳಲಾಗಿದೆ, ಯಾವ ಮನುಷ್ಯ ಕಾರ್ತಿಕ ಮಾಸದ ಅಂತ್ಯಕ್ಕೆ ಮೊದಲು ಮೂರು ವಿಶೇಷ ದಾನಗಳನ್ನು ಮಾಡುತ್ತಾನೋ ಅವನ ಜೀವನದಿಂದ ದಾರಿದ್ರ್ಯ ಯಾವಾಗಲೂ ದೂರವಾಗುತ್ತದೆ. ಏಕೆಂದರೆ ದಾನ ಕೇವಲ ಹಣದ ವಿನಿಮಯವಲ್ಲ, ಇದು ಹೃದಯದ ಪವಿತ್ರತೆ ಮತ್ತು ಆತ್ಮದ ವಿನಮ್ರತೆಯ ಸಂಕೇತವಾಗಿದೆ. ಯಾವ ದಿನ ಮನುಷ್ಯ ನಿಜವಾದ ಭಾವನೆಯಿಂದ ದಾನ ಮಾಡುತ್ತಾನೋ ಆ ದಿನವೇ ಅವನ ಭಾಗ್ಯ ಬದಲಾಗುತ್ತದೆ. ಆದ್ದರಿಂದ ಇಂದಿನ ಈ ಕಥೆಯನ್ನು ಗಮನವಿಟ್ಟು ಕೇಳಿ, ಏಕೆಂದರೆ ಇದು ಕೇವಲ ದಾನದ ಬಗ್ಗೆ ಮಾತನಾಡುವುದಿಲ್ಲ, ಬದಲಿಗೆ ಯಾವ ಮೂರು ದಾನಗಳು ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದವು ಮತ್ತು ಅವುಗಳನ್ನು ಮಾಡುವುದರಿಂದ ಜನ್ಮ ಜನ್ಮಾಂತರಗಳ ದಾರಿದ್ರ್ಯ ನಾಶವಾಗುತ್ತದೆ ಎಂದು ತಿಳಿಸುತ್ತದೆ. ದರ್ಶಕ ಬಂಧುಗಳೇ, ಈ ಕಥೆ ನಿಮ್ಮನ್ನು ಆ ರಹಸ್ಯದವರೆಗೆ ಕೊಂಡೊಯ್ಯುತ್ತದೆ, ಯಾವುದನ್ನು ನಮ್ಮ ಋಷಿಮುನಿಗಳು ತಮ್ಮ ಅನುಭವದಿಂದ ಪಡೆದಿದ್ದಾರೆ. ಹಣವು ಇತರರಿಗೆ ಉಪಯೋಗವಾಗದಿದ್ದರೆ ಸುಖವನ್ನು ನೀಡುವುದಿಲ್ಲ. ಆದ್ದರಿಂದ ಬನ್ನಿ, ಇಂದು ನಾವು ಆ ದಿವ್ಯ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ಕಾರ್ತಿಕ ಮಾಸದ ಹೋಗುವ ಮೊದಲು ಯಾವ ಮೂರು ದಾನಗಳು ಜೀವನದಲ್ಲಿ ಎಂದೂ ಕೊರತೆ ಬರದಂತೆ ಮಾಡುತ್ತವೆ? ಸಹೋದರರೇ, ಕಾರ್ತಿಕ ಮಾಸದ ಮೊದಲ ಮತ್ತು ಅತ್ಯಂತ ಪವಿತ್ರ ದಾನವೆಂದರೆ ದೀಪದಾನ. ದೀಪದಾನದ ಅರ್ಥ ಕೇವಲ ಒಂದು ದೀಪವನ್ನು ಹಚ್ಚುವುದಲ್ಲ, ಬದಲಿಗೆ ತನ್ನೊಳಗಿನ ಕತ್ತಲನ್ನು ನಾಶ ಮಾಡುವುದು. ನಾವು ದೀಪವನ್ನು ಹಚ್ಚುವಾಗ ಅದು ಕೇವಲ ಎಣ್ಣೆ ಮತ್ತು ದಾರದ್ದಲ್ಲ, ಅದರಲ್ಲಿ ನಮ್ಮ ಶ್ರದ್ಧೆ, ನಮ್ಮ ಭಕ್ತಿ ಮತ್ತು ನಮ್ಮ ಕೃತಜ್ಞತೆ ಉರಿಯುತ್ತದೆ. ಹೇಳಲಾಗಿದೆ, ಯಾವ ವ್ಯಕ್ತಿ ಎಳ್ಳಿನ ಎಣ್ಣೆಯ ದೀಪವನ್ನು ಹಚ್ಚಿ ಭಗವಾನ್ ವಿಷ್ಣು, ತುಳಸಿ ಮಾತೆ ಮತ್ತು ಗಂಗಾ ಮಯ್ಯ ಹೆಸರಿನಲ್ಲಿ ದಾನ ಮಾಡುತ್ತಾನೋ ಅವನು ಸ್ವತಃ ತನ್ನ ಜೀವನದ ಕತ್ತಲನ್ನು ನಾಶ ಮಾಡುತ್ತಾನೆ. ಪ್ರಿಯ ಭಕ್ತರೇ, ಕಾರ್ತಿಕ ಮಾಸದ ಸಂಧ್ಯಾ ಸಮಯವಾದಾಗ ಮತ್ತು ಸೂರ್ಯ ಪಶ್ಚಿಮ ದಿಕ್ಕಿನಲ್ಲಿ ಮುಳುಗುತ್ತಿರುವಾಗ ಅದು ಅತ್ಯಂತ ಶುಭ ಸಮಯವಾಗಿರುತ್ತದೆ. ಆ ಸಮಯದಲ್ಲಿ ನಿಮ್ಮ ಮನೆಯ ಅಂಗಳದಲ್ಲಿ, ತುಳಸಿ ಗಿಡದ ಬಳಿ ಅಥವಾ ಯಾವುದೇ ದೇವಾಲಯದಲ್ಲಿ ಎಳ್ಳಿನ ಎಣ್ಣೆಯ ದೀಪವನ್ನು ಹಚ್ಚಿ ಮತ್ತು ಆ ದೀಪವನ್ನು ಹಚ್ಚುವಾಗ ಮನಸ್ಸಿನಲ್ಲಿ ಈ ಭಾವನೆಯನ್ನು ಇರಿಸಿ: ಹೇ ಪ್ರಭು, ದೀಪವು ಕತ್ತಲನ್ನು ನಾಶ ಮಾಡುವಂತೆ ನನ್ನೊಳಗಿನ ಅಜ್ಞಾನ, ಲೋಭ, ಕ್ರೋಧ ಮತ್ತು ಮೋಹವನ್ನೂ ಸಹ ನಾಶ ಮಾಡಿ. ಯಾವ ಮನುಷ್ಯ ಈ ಭಾವನೆಯೊಂದಿಗೆ ದೀಪದಾನ ಮಾಡುತ್ತಾನೋ ಅವನ ಜೀವನದಲ್ಲಿ ಎಂದೂ ಕತ್ತಲಿರುವುದಿಲ್ಲ.
ತುಳಸಿ ಮಾತೆಯ ಬಳಿ ಎಳ್ಳಿನ ದೀಪವನ್ನು ಹಚ್ಚುವುದರ ಅರ್ಥ ನೀವು ಧರ್ಮ ಮತ್ತು ಸಮರ್ಪಣೆಯ ದೀಪವನ್ನು ಹಚ್ಚುತ್ತೀರಿ. ಯಾವ ಮನೆಯಲ್ಲಿ ಪ್ರತಿದಿನ ತುಳಸಿ ಮಾತೆಯ ಕೆಳಗೆ ದೀಪವನ್ನು ಹಚ್ಚಲಾಗುತ್ತದೋ ಅಲ್ಲಿ ರಾಕ್ಷಸಿ ಶಕ್ತಿಗಳು ಪ್ರವೇಶಿಸಲಾರವು. ಅಲ್ಲಿ ದಾರಿದ್ರ್ಯ ನಿಲ್ಲುವುದಿಲ್ಲ, ಅಲ್ಲಿ ಕಲಹವಿರುವುದಿಲ್ಲ. ಮಾತಾ ಲಕ್ಷ್ಮೀ ಸ್ವತಃ ಆ ಮನೆಗೆ ಪ್ರವೇಶಿಸಿ ಹೇಳುತ್ತಾಳೆ, ಎಲ್ಲಿ ದೀಪ ಉರಿಯುತ್ತದೆಯೋ ಅಲ್ಲಿ ನಾನು ವಾಸಿಸುತ್ತೇನೆ. ಕಾರ್ತಿಕ ಮಾಸದ ಪ್ರತಿದಿನ ಮತ್ತು ವಿಶೇಷವಾಗಿ ಪೂರ್ಣಿಮಾ ಅಥವಾ ಅಮಾವಾಸ್ಯೆಯ ರಾತ್ರಿಯಲ್ಲಿ ಯಾವ ಮನುಷ್ಯ ಭಗವಾನ್ ವಿಷ್ಣುವಿನ ದೇವಾಲಯಕ್ಕೆ ಹೋಗಿ ಎಳ್ಳಿನ ಎಣ್ಣೆಯ ದೀಪವನ್ನು ಹಚ್ಚಿದರೆ ಆ ದೀಪದ ಜ್ವಾಲೆ ನೇರವಾಗಿ ಸ್ವರ್ಗಲೋಕಕ್ಕೆ ಹೋಗುತ್ತದೆ. ಭಗವಾನ್ ಸ್ವತಃ ಹೇಳುತ್ತಾರೆ, ಯಾರು ನನ್ನ ಹೆಸರಿನಲ್ಲಿ ದೀಪವನ್ನು ಹಚ್ಚುತ್ತಾರೋ ನಾನು ಅವನ ಜೀವನದ ಕತ್ತಲನ್ನು ನಾಶ ಮಾಡುತ್ತೇನೆ. ಪ್ರಾಚೀನ ಕಥೆಯಲ್ಲಿ ವರ್ಣನೆ ಬರುತ್ತದೆ, ಒಬ್ಬ ಬಡ ಸ್ತ್ರೀ ಇದ್ದಳು. ಇಡೀ ವರ್ಷ ಕೆಲವನ್ನಾದರೂ ಉಳಿಸಿ ಕಾರ್ತಿಕ ಮಾಸದಲ್ಲಿ ದೀಪದಾನ ಮಾಡುತ್ತಿದ್ದಳು. ಒಮ್ಮೆ ಅವಳು ಕೇವಲ ಒಂದು ದೀಪವನ್ನು ಹಚ್ಚಿದಳು. ಆದರೆ ಆ ದೀಪದಲ್ಲಿ ಇಷ್ಟೊಂದು ಶ್ರದ್ಧೆಯಿತ್ತು, ಸ್ವರ್ಗಲೋಕದಲ್ಲಿಯೂ ಅದರ ಜ್ಯೋತಿ ಕಾಣಿಸಿತು. ಭಗವಾನ್ ವಿಷ್ಣು ಸಂತೋಷಗೊಂಡು ಹೇಳಿದರು, ಈ ಸ್ತ್ರೀಯ ಯಾವುದೇ ಜನ್ಮ ಕತ್ತಲಿನಲ್ಲಿ ಇರುವುದಿಲ್ಲ. ಮುಂದಿನ ಜನ್ಮದಲ್ಲಿ ಅವಳು ಆ ನಗರದ ರಾಣಿಯಾದಳು. ಆದ್ದರಿಂದ ಕಾರ್ತಿಕ ಮಾಸದ ಕೊನೆಯ ದಿನಗಳಲ್ಲಿ ಈ ಪವಿತ್ರ ಕಾಲ ಮುಗಿಯುತ್ತಿರುವಾಗ ಯಾವ ವ್ಯಕ್ತಿ ಎಳ್ಳಿನ ಎಣ್ಣೆಯ ದೀಪವನ್ನು ಹಚ್ಚಿ ದಾನ ಮಾಡಿದರೆ ಅವನು ತನ್ನ ಜೀವನದ ದಾರಿದ್ರ್ಯವನ್ನು ಯಾವಾಗಲೂ ನಾಶ ಮಾಡುತ್ತಾನೆ. ನೀವು ಇಂದು ಹಚ್ಚುವ ದೀಪ ಕೇವಲ ಮಣ್ಣಿನ ದೀಪವಲ್ಲ, ಅದು ನಿಮ್ಮ ಬರುವ ಭವಿಷ್ಯದ ಅಡಿಗಲ್ಲಾಗಿದೆ. ಆ ದೀಪದಲ್ಲಿ ನಿಮ್ಮ ಶ್ರದ್ಧೆಯ ಬೆಳಕು, ನಿಮ್ಮ ಕರ್ಮದ ತೇಜಸ್ಸು ಮತ್ತು ನಿಮ್ಮ ಭಾಗ್ಯದ ಉಜ್ವಲತೆ ಸಮಾವೇಶಗೊಂಡಿರುತ್ತದೆ. ಪ್ರಿಯ ಭಕ್ತರೇ, ಗಮನದಲ್ಲಿಡಿ, ದೀಪ ಕೇವಲ ಕ್ಷಣಕ್ಕಾಗಿ ಉರಿಯುವುದಿಲ್ಲ, ಅದು ನಿಮ್ಮ ಬರುವ ಸಮಯವನ್ನು ಬೆಳಗುತ್ತದೆ. ಯಾವ ಮನುಷ್ಯ ಕಾರ್ತಿಕ ಮಾಸದಲ್ಲಿ ಎಳ್ಳಿನ ದೀಪದಾನ ಮಾಡುತ್ತಾನೋ ಅವನ ಪಾಪಗಳು ನಾಶವಾಗುತ್ತವೆ, ಪಿತೃಗಳು ತೃಪ್ತರಾಗುತ್ತಾರೆ ಮತ್ತು ಭಗವಾನ್ ವಿಷ್ಣು ಸ್ವತಃ ಆ ವ್ಯಕ್ತಿಯ ಜೀವನದಲ್ಲಿ ಸೌಭಾಗ್ಯದ ದೀಪವನ್ನು ಹಚ್ಚುತ್ತಾರೆ. ಆದ್ದರಿಂದ ಇಂದು ಸಂಧ್ಯಾ ಸಮಯವಾದಾಗ ಶ್ರದ್ಧೆಯಿಂದ ದೀಪವನ್ನು ಹಚ್ಚಿ, ಆ ದೀಪದ ಜ್ವಾಲೆಯಿಂದ ಭಗವಾನ್ ಚರಣಗಳಿಗೆ ಪ್ರಣಾಮ ಮಾಡಿ ಮತ್ತು ಹೇಳಿ, ಹೇ ಪ್ರಭು, ಈ ದೀಪದ ಬೆಳಕಿನಿಂದ ನನ್ನ ಮನಸ್ಸೂ ಸಹ ಬೆಳಗಲಿ. ಇದೇ ದೀಪದಾನ ನಿಮ್ಮ ಜೀವನದ ಅತಿದೊಡ್ಡ ಪುಣ್ಯವಾಗಿ ಮಾರ್ಪಡುತ್ತದೆ. ಸಹೋದರರೇ, ಎರಡನೇ ದಾನವೆಂದರೆ ವಸ್ತ್ರದಾನ. ಪ್ರಿಯ ದರ್ಶಕರೇ, ಕಾರ್ತಿಕ ಮಾಸದಲ್ಲಿ ಮಾಡಿದ ಪ್ರತೀ ದಾನವೂ ಅದ್ಭುತ ಫಲವನ್ನು ನೀಡುತ್ತದೆ. ಆದರೆ ವಸ್ತ್ರದಾನ ಅಂತಹ ಪುಣ್ಯಕಾರ್ಯವಾಗಿದೆ, ಇದು ಮನುಷ್ಯನೊಳಗಿನ ದಯೆ, ಕರುಣೆ ಮತ್ತು ವಿನಮ್ರತೆಯ ಬೆಳಕನ್ನು ಎಚ್ಚರಗೊಳಿಸುತ್ತದೆ. ಇದು ಕೇವಲ ಬಟ್ಟೆ ನೀಡುವ ಕೆಲಸವಲ್ಲ, ಬದಲಿಗೆ ಇತರರ ಜೀವನದಲ್ಲಿ ಬೆಚ್ಚನಿತನ ಮತ್ತು ಗೌರವವನ್ನು ನೀಡುವ ಮಾಧ್ಯಮವಾಗಿದೆ. ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ವಸ್ತ್ರಂ ದದಾತಿ ಸೌಖ್ಯಾಯ ಆಯುಷ್ಯಾಯ ಚ ಕೀರ್ತಯೇ. ಯಾವ ಮನುಷ್ಯ ವಸ್ತ್ರದಾನ ಮಾಡುತ್ತಾನೋ ಅವನಿಗೆ ಸುಖ, ಆಯುಷ್ಯ ಮತ್ತು ಕೀರ್ತಿ ಮೂರು ಆಶೀರ್ವಾದಗಳು ದೊರೆಯುತ್ತವೆ.
ಕಾರ್ತಿಕ ಮಾಸದ ಸಮಯದಲ್ಲಿ ತಂಪು ಗಾಳಿ ಬೀಸುತ್ತಿರುವಾಗ, ಬೆಳಗ್ಗೆ ಇಬ್ಬನಿ ಹನಿಗಳು ಭೂಮಿಯ ಮೇಲೆ ಮುತ್ತುಗಳಂತೆ ಬೀಳುತ್ತಿರುವಾಗ, ಆ ಇಬ್ಬನಿಯೇ ಯಾವುದೋ ಬಡವನ ದೇಹದ ಮೇಲೆ ನಡುಗುವ ತಂಪಾಗಿ ಮಾರ್ಪಡುತ್ತದೆ. ಅಂತಹ ಸಮಯದಲ್ಲಿ ಯಾವ ವ್ಯಕ್ತಿ ಯಾವುದೋ ಅಗತ್ಯವಿರುವವನಿಗೆ ವಸ್ತ್ರವನ್ನು ಒಡ್ಡಿದರೆ ಅವನು ಕೇವಲ ಬಟ್ಟೆಯನ್ನು ನೀಡುತ್ತಿರುವುದಿಲ್ಲ, ಅವನು ಭಗವಾನ್ಗೆ ಸ್ವತಃ ಒಡ್ಡಿಸುತ್ತಿರುವಂತೆ. ಭಕ್ತರೇ, ಇದೇ ಆ ಸಮಯ ಯಾವಾಗ ಮನುಷ್ಯನ ಸಣ್ಣ ದಾನ ಭಗವಾನ್ ದೃಷ್ಟಿಯಲ್ಲಿ ದೊಡ್ಡದಾಗಿ ಮಾರ್ಪಡುತ್ತದೆ. ಏಕೆಂದರೆ ಭಗವಾನ್ ವಿಷ್ಣು ಸ್ವತಃ ಹೇಳುತ್ತಾರೆ, ಯಾರು ನನ್ನ ಯಾವುದೇ ರೂಪವನ್ನು ಮುಚ್ಚುತ್ತಾರೋ ನಾನು ಅವನಿಗೆ ನನ್ನ ವೈಕುಂಠದಲ್ಲಿ ಸ್ಥಾನವನ್ನು ನೀಡುತ್ತೇನೆ. ಮತ್ತು ನಾವು ತಿಳಿದಿರುವಂತೆ ಪ್ರತಿ ಜೀವಿಯಲ್ಲಿಯೂ ಭಗವಾನ್ನ ವಾಸವೇ ಇದೆ. ಒಬ್ಬ ಬಡ ವೃದ್ಧ ರಸ್ತೆ ಬದಿಯಲ್ಲಿ ತಂಪಿನಿಂದ ನಡುಗುತ್ತಿರುವುದನ್ನು ಕಲ್ಪಿಸಿಕೊಳ್ಳಿ. ಅವನ ಕಣ್ಣುಗಳಲ್ಲಿ ಭಯವಿಲ್ಲ, ಆದರೆ ಆಶೆಯ ಮಿಂಚಿದೆ. ಬಹುಶಃ ಯಾರಾದರೂ ಬಂದು ಅವನಿಗೆ ಒಂದು ಉಣ್ಣೆಯ ಬಟ್ಟೆಯನ್ನು ನೀಡುತ್ತಾರೋ ಎಂದು. ಮತ್ತು ನೀವು ಹೋಗಿ ನಿಮ್ಮ ಕೈಯಿಂದ ಅವನಿಗೆ ಒಂದು ಹೊದಕೆಯನ್ನು ಒಡ್ಡಿದಾಗ ಅವನು ನಿಮ್ಮ ಪಾದಗಳನ್ನು ಮುಟ್ಟಲು ಆರಂಭಿಸುತ್ತಾನೆ. ಅವನ ತುಟಿಗಳಿಂದ ಕೇವಲ ಎರಡು ಮಾತುಗಳು ಹೊರಬರುತ್ತವೆ: ಭಗವಾನ್ ನಿಮ್ಮನ್ನು ಸುಖಿಯಾಗಿರಿಸಲಿ. ನೀವು ತಿಳಿದಿರಾ, ಈ ಆಶೀರ್ವಾದ ನಿಮ್ಮ ಈ ಜೀವನದ ಮಾರ್ಗವನ್ನು ಬದಲಾಯಿಸುತ್ತದೆ. ಏಕೆಂದರೆ ಹಸಿವಿನಿಂದ ಅಥವಾ ತಂಪಿನಿಂದ ನಡುಗುತ್ತಿರುವ ವ್ಯಕ್ತಿಯ ಬಾಯಿಂದ ಹೊರಬರುವ ಆಶೀರ್ವಾದ ನೇರವಾಗಿ ಸ್ವರ್ಗಕ್ಕೆ ಹೋಗುತ್ತದೆ ಮತ್ತು ಅಲ್ಲಿಂದ ಲಕ್ಷ್ಮೀ ರೂಪದಲ್ಲಿ ಹಿಂತಿರುಗುತ್ತದೆ. ಪುರಾಣಗಳಲ್ಲಿ ಒಂದು ಕಥೆ ಬರುತ್ತದೆ. ಒಮ್ಮೆ ಒಬ್ಬ ಬ್ರಾಹ್ಮಣ ಕುಟುಂಬದ ಸ್ತ್ರೀ ತನ್ನ ಗಂಡಿಗಾಗಿ ಉಳಿಸಿದ ಉಣ್ಣೆಯ ಹೊದಕೆಯನ್ನು ಕಾರ್ತಿಕ ಮಾಸದಲ್ಲಿ ಒಬ್ಬ ಸಾಧುವಿಗೆ ದಾನ ಮಾಡಿದಳು. ರಾತ್ರಿ ಮಲಗಲು ಹೋದಾಗ ಅವಳು ಕನಸಿನಲ್ಲಿ ಭಗವಾನ್ ವಿಷ್ಣುವನ್ನು ನೋಡಿದಳು. ಅವರು ನಗುತ್ತಾ ಹೇಳುತ್ತಿದ್ದರು, ನೀನು ಇಂದು ನನಗೆ ಒಡ್ಡಿದ್ದೀಯಾ, ಆದ್ದರಿಂದ ಇನ್ನು ಮುಂದೆ ನಾನು ನಿನ್ನ ಮನೆಯನ್ನು ಎಂದೂ ಖಾಲಿ ಬಿಡುವುದಿಲ್ಲ. ಮರುದಿನ ಆ ಕುಟುಂಬಕ್ಕೆ ನಗರದ ರಾಜನಿಂದ ಹಣ, ಗೌರವ ಮತ್ತು ಅನ್ನ ದೊರೆಯಿತು. ಪ್ರಿಯ ಭಕ್ತರೇ, ವಸ್ತ್ರದಾನ ಕೇವಲ ಬಟ್ಟೆಯ ತ್ಯಾಗವಲ್ಲ, ಇದು ಅಹಂಕಾರದ ತ್ಯಾಗವಾಗಿದೆ. ದಾನವು ಪ್ರದರ್ಶನವಿಲ್ಲದೆ ಮಾಡಿದ್ದೆಯಾದರೆ ಮಾತ್ರ ನಿಜವಾಗಿರುತ್ತದೆ. ಅದು ಹೃದಯದ ಕರುಣೆಯಿಂದ ಹೊರಬಂದು ಇತರರ ಮುಖದ ಮೇಲೆ ನಗುವಾಗಿ ತಲುಪುತ್ತದೆ. ಆದ್ದರಿಂದ ಕಾರ್ತಿಕ ಮಾಸದ ಈ ಕೊನೆಯ ದಿನಗಳಲ್ಲಿ ನಿಮ್ಮ ಬಳಿ ಒಂದಾದರೂ ಹೊಸ ಬಟ್ಟೆ, ಶಾಲು, ಧೋತಿ ಅಥವಾ ಸೀರೆ ಇದ್ದರೆ ಅದನ್ನು ಯಾವುದೋ ಬಡ ವೃದ್ಧ ಅಥವಾ ಮರೆತುಹೋದ ವ್ಯಕ್ತಿಗೆ ದಾನ ಮಾಡಿ. ಏಕೆಂದರೆ ಯಾರು ದೇಹವನ್ನು ಮುಚ್ಚುತ್ತಾರೋ ಅವರು ಮನಸ್ಸನ್ನು ಮುಚ್ಚುವ ಭಗವಾನ್ನ ಪ್ರಿಯರಾಗುತ್ತಾರೆ. ಮಾತಾ ಲಕ್ಷ್ಮೀ ಸ್ವತಃ ಅಂತಹ ವ್ಯಕ್ತಿಯ ಬಾಗಿಲಿಗೆ ಹೋಗಿ ಹೇಳುತ್ತಾಳೆ, ಎಲ್ಲಿ ಕರುಣೆಯಿದೆಯೋ ಅಲ್ಲಿ ನಾನು ಸ್ಥಿರವಾಗಿ ವಾಸಿಸುತ್ತೇನೆ. ಆದ್ದರಿಂದ ಭಕ್ತರೇ, ಕಾರ್ತಿಕ ಮಾಸದ ಈ ಶುಭ ಸಮಯದಲ್ಲಿ ವಸ್ತ್ರದಾನವನ್ನು ಅವಶ್ಯ ಮಾಡಿ. ಈ ದಾನ ನಿಮ್ಮ ಮನೆಯಿಂದ ದಾರಿದ್ರ್ಯವನ್ನು ನಾಶಮಾಡುತ್ತದೆ, ನಿಮ್ಮ ವಂಶವನ್ನು ಸಮೃದ್ಧಿಗೊಳಿಸುತ್ತದೆ ಮತ್ತು ನಿಮಗೆ ಆ ಶಾಂತಿಯನ್ನು ನೀಡುತ್ತದೆ ಯಾವುದು ಚಿನ್ನ ಅಥವಾ ರತ್ನಕ್ಕಿಂತಲೂ ದೊಡ್ಡದಾಗಿದೆ.
ಸಹೋದರರೇ, ಮೂರನೇ ದಾನವೆಂದರೆ ಅನ್ನದಾನ.
ಪ್ರಿಯ ದರ್ಶಕರೇ, ಎಲ್ಲ ದಾನಗಳಲ್ಲಿಯೂ ಅತ್ಯಂತ ಶ್ರೇಷ್ಠ ಮತ್ತು ಪವಿತ್ರ ದಾನವೆಂದರೆ ಅನ್ನದಾನ. ಧರ್ಮಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ತತಃ ಪರಂ. ಎಲ್ಲ ದಾನಗಳಲ್ಲಿಯೂ ಅನ್ನದಾನ ಸರ್ವೋತ್ತಮ, ಏಕೆಂದರೆ ಅನ್ನವೇ ಜೀವನದ ಆಧಾರವಾಗಿದೆ. ಯಾವ ವ್ಯಕ್ತಿ ಹಸಿದವನಿಗೆ ಊಟವನ್ನು ಊಟಿಸುತ್ತಾನೋ ಅವನು ಯಾವ ಮನುಷ್ಯವನ್ನಲ್ಲ, ಸ್ವತಃ ಭಗವಾನ್ನ ತೃಪ್ತಿ ಕಾರ್ಯವನ್ನು ಮಾಡುತ್ತಾನೆ. ಕಾರ್ತಿಕ ಮಾಸದಲ್ಲಿ ಸೃಷ್ಟಿಯ ಶಕ್ತಿ ಅತ್ಯಂತ ಶಾಂತ ಮತ್ತು ದಿವ್ಯವಾಗಿರುವಾಗ ನೀಡಿದ ಅನ್ನದಾನ ಅಸಂಖ್ಯ ಜನ್ಮಗಳ ಪಾಪಗಳನ್ನು ನಾಶ ಮಾಡುತ್ತದೆ. ಆದ್ದರಿಂದ ಹೇಳಲಾಗಿದೆ, ಕಾರ್ತಿಕೇ ಅನ್ನಂ ದತ್ವ ಕೋಟಿಯಜ್ಞ ಫಲಂ ಲಭತ್. ಯಾವ ಮನುಷ್ಯ ಕಾರ್ತಿಕ ಮಾಸದಲ್ಲಿ ಅನ್ನದಾನ ಮಾಡುತ್ತಾನೋ ಅವನಿಗೆ ಸಾವಿರಾರು ಯಜ್ಞಗಳ ಸಮಾನ ಪುಣ್ಯ ದೊರೆಯುತ್ತದೆ. ಪ್ರಿಯ ಭಕ್ತರೇ, ಅನ್ನದಾನ ಕೇವಲ ಯಾರಿಗಾದರೂ ಊಟವನ್ನು ಊಟಿಸುವ ಕೆಲಸವಲ್ಲ. ಇದು ಒಂದು ಭಾವನೆ, ಒಂದು ತ್ಯಾಗ ಮತ್ತು ಕರುಣೆಯ ರೂಪವಾಗಿದೆ. ಯಾವ ಹಸಿದವನ ಹೊಟ್ಟೆಗೆ ಅನ್ನ ತಲುಪಿದಾಗ ಅವನ ಮುಖದಲ್ಲಿ ಕಾಣುವ ಸಂತೋಷವೇ ಭಗವಾನ್ನ ಆಶೀರ್ವಾದವಾಗಿದೆ. ಮತ್ತು ಯಾರು ಈ ಆಶೀರ್ವಾದವನ್ನು ಪಡೆಯುತ್ತಾರೋ ಅವನ ಮನೆಯಲ್ಲಿ ಎಂದೂ ಅನ್ನದ ಕೊರತೆ ಇರುವುದಿಲ್ಲ. ಪುರಾಣಗಳಲ್ಲಿ ಒಂದು ಕಥೆ ಬರುತ್ತದೆ. ಒಮ್ಮೆ ಒಬ್ಬ ಸಾಮಾನ್ಯ ರೈತನಿದ್ದನು. ಅವನ ಹೆಸರು ಮಧುಕರ. ಅವನ ಮನೆ ಬಹಳ ಬಡವಾಗಿತ್ತು, ಆದರೆ ಹೃದಯ ಬಹಳ ಉದಾರವಾಗಿತ್ತು. ಕಾರ್ತಿಕ ಮಾಸದ ಪೂರ್ಣಿಮಾ ದಿನದಂದು ಅವನ ಬಳಿ ಕೇವಲ ಒಂದು ಗುಂಡು ಅಕ್ಕಿಯಷ್ಟೇ ಉಳಿದಿತ್ತು. ಆ ಸಮಯದಲ್ಲಿ ಅವನ ಬಾಗಿಲಿಗೆ ಒಬ್ಬ ಹಸಿದ ಸಾಧು ಬಂದು ಊಟವನ್ನು ಕೇಳಿದನು. ಮಧುಕರನ ಪತ್ನಿ ಹೇಳಿದಳು, ಇದು ನಮ್ಮ ಮಕ್ಕಳ ಕೊನೆಯ ಅನ್ನವಾಗಿದೆ. ಆದರೆ ಮಧುಕರ ಹೇಳಿದನು, ಇಂದು ಯಾರಾದರೂ ಹಸಿದವನಿಗೆ ಅನ್ನವನ್ನು ನೀಡದಿದ್ದರೆ ಈ ಅನ್ನವು ವ್ಯರ್ಥವಾಗುತ್ತದೆ. ಅವನು ಆ ಅಕ್ಕಿಯನ್ನು ಸಾಧುವಿಗೆ ನೀಡಿದನು. ರಾತ್ರಿ ಇಬ್ಬರೂ ಮಲಗಿದಾಗ ಕನಸಿನಲ್ಲಿ ಭಗವಾನ್ ವಿಷ್ಣು ಪ್ರತ್ಯಕ್ಷರಾಗಿ ಹೇಳಿದರು, ಮಧುಕರ, ನೀನು ಇಂದು ನೀಡಿದ ಅನ್ನ ನನ್ನವರೆಗೆ ತಲುಪಿದೆ. ಇನ್ನು ಮುಂದೆ ನಿನ್ನ ಮನೆಯಲ್ಲಿ ಎಂದೂ ಅನ್ನದ ಕೊರತೆ ಇರುವುದಿಲ್ಲ. ಮರುದಿನ ಆ ಜಮೀನಿನಲ್ಲಿ ಚಿನ್ನದ ನಾಣ್ಯಗಳು ಇರುತ್ತವೆ. ಅಂದಿನಿಂದ ಹೇಳಲಾಗುತ್ತದೆ, ಅನ್ನಂ ಬ್ರಹ್ಮಸ್ವರೂಪಂ. ಅನ್ನದಲ್ಲಿ ಸ್ವತಃ ಭಗವಾನ್ನ ವಾಸವಿದೆ. ಪ್ರಿಯ ಭಕ್ತರೇ, ಯಾವ ವ್ಯಕ್ತಿ ಕಾರ್ತಿಕ ಮಾಸದಲ್ಲಿ ಯಾವುದೇ ಬ್ರಾಹ್ಮಣ, ಸಾಧು, ಗೋಶಾಲೆ ಅಥವಾ ಬಡ ಕುಟುಂಬಕ್ಕೆ ಊಟದಾನ ಮಾಡುತ್ತಾನೋ ಅವನ ಪಿತೃಗಳು ತೃಪ್ತರಾಗುತ್ತಾರೆ. ಅವನ ಮನೆ ಅನ್ನದಿಂದ ತುಂಬಿರುತ್ತದೆ ಮತ್ತು ಭಗವಾನ್ ವಿಷ್ಣು ಸ್ವತಃ ಆ ಗೃಹಕ್ಕೆ ಆಶೀರ್ವಾದ ನೀಡುತ್ತಾರೆ. ಈ ದಾನ ಇಷ್ಟೊಂದು ಪವಿತ್ರವಾಗಿದೆ. ಇದನ್ನು ಜೀವದಾನ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದರಿಂದ ಯಾರೋ ಒಬ್ಬರ ಪ್ರಾಣ ರಕ್ಷಣೆಯಾಗುತ್ತದೆ. ಅನ್ನದಾನ ಮಾಡುವಾಗ ಒಂದು ವಿಷಯವನ್ನು ಯಾವಾಗಲೂ ಗಮನದಲ್ಲಿಡಿ. ದಾನ ಎಂದು ಅವಮಾನದೊಂದಿಗೆ ಆಗಬಾರದು. ದಾನ ಯಾವಾಗಲೂ ಪ್ರೇಮ, ನಮ್ರತೆ ಮತ್ತು ಶ್ರದ್ಧೆಯೊಂದಿಗೆ ಆಗಬೇಕು. ನೀವು ಯಾವ ಹಸಿದವನಿಗೆ ಊಟವನ್ನು ನೀಡುವಾಗ ನೀವು ಅವನಿಗೆ ಸಹಾಯ ಮಾಡಿದ್ದೀರಿ ಎಂದು ಯೋಚಿಸಬೇಡಿ. ಬದಲಿಗೆ ಭಗವಾನ್ ನಿಮ್ಮನ್ನು ಅದಕ್ಕೆ ಸಾಧನವನ್ನಾಗಿ ಮಾಡಿದ್ದಾರೆ ಎಂದು ಭಾವಿಸಿ.
ಪ್ರಿಯ ದರ್ಶಕರೇ, ಮನೆಯಲ್ಲಿ ಅನ್ನವನ್ನು ಬೇಯಿಸಿದಾಗ ಆ ಅನ್ನದ ಒಂದು ಭಾಗವನ್ನು ಗೋಮಾತೆ, ಪಕ್ಷಿಗಳು ಅಥವಾ ಯಾವುದೇ ಹಸಿದವನಿಗೆ ಅವಶ್ಯ ನೀಡಿ. ಏಕೆಂದರೆ ಯಾರು ತನ್ನ ಅನ್ನದಲ್ಲಿ ಇತರರ ಭಾಗವನ್ನು ಇರಿಸುತ್ತಾರೋ ಅವರ ಮನೆಯಲ್ಲಿ ಯಾವಾಗಲೂ ಸಮೃದ್ಧಿ ಇರುತ್ತದೆ. ಕಾರ್ತಿಕ ಮಾಸದಲ್ಲಿ ಅನ್ನದಾನ ಮಾಡುವುದರಿಂದ ವ್ಯಕ್ತಿಯ ಭಾಗ್ಯ ಬೆಳಗುತ್ತದೆ, ಜೀವನದಿಂದ ದಾರಿದ್ರ್ಯ ನಾಶವಾಗುತ್ತದೆ ಮತ್ತು ಅವನ ವಂಶದಲ್ಲಿ ಎಂದೂ ಯಾರೂ ಹಸಿವಿನಿಂದ ಸಾಯುವುದಿಲ್ಲ. ಹೇಳಲಾಗಿದೆ, ಅನ್ನಂ ದದಾತಿ ಯಹ ಭಕ್ತಃ ಸ ವಿಷ್ಣುಲೋಕಂ ವ್ರಜತಿ. ಯಾರು ಭಕ್ತಿಭಾವದಿಂದ ಅನ್ನದಾನ ಮಾಡುತ್ತಾರೋ ಅವರು ವಿಷ್ಣು ಲೋಕವನ್ನು ಪಡೆಯುತ್ತಾರೆ. ಆದ್ದರಿಂದ ಪ್ರಿಯ ಭಕ್ತರೇ, ಈ ಪವಿತ್ರ ಕಾರ್ತಿಕಮಾಸ ಮುಗಿಯುತ್ತಿರುವಾಗ ನಿಮ್ಮ ಕೈಯಿಂದ ಯಾರಿಗಾದರೂ ಊಟವನ್ನು ಊಟಿಸಿ, ಏಕೆಂದರೆ ಆ ಕ್ಷಣವೇ ನಿಮ್ಮ ಜೀವನದ ಅತಿದೊಡ್ಡ ಪೂಜೆಯಾಗಿ ಮಾರ್ಪಡುತ್ತದೆ. ಕೊನೆಯಲ್ಲಿ ಕೇವಲ ಇಷ್ಟನ್ನು ನೆನಪಿನಲ್ಲಿಡಿ: ದೀಪದಿಂದ ಕತ್ತಲು ನಾಶವಾಗುತ್ತದೆ, ವಸ್ತ್ರದಿಂದ ತಂಪು ನಾಶವಾಗುತ್ತದೆ, ಆದರೆ ಅನ್ನದಿಂದ ಹಸಿವು ನಾಶವಾಗುತ್ತದೆ ಮತ್ತು ಇದೇ ಅತಿದೊಡ್ಡ ಧರ್ಮವಾಗಿದೆ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಶ್ರೀಹರಿ, ಜೈ ಮಾ ಲಕ್ಷ್ಮಿ, ಜೈ ಕಾರ್ತಿಕ ದೇವ ಬರೆಯರಿ.